ಡೀಟೇಲ್ಸ್ ಕೊಡ್ತಾರೆ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ ಡೆಸ್ಕ್ ಮೂಲಕ ನೇರವಾಗಿ ಜಾಯ್ನ್ ಆಗಿದ್ದಾರೆ. ಸೊ ದತ್ತರಾಜ್, ದಿನದಿಂದ ದಿನಕ್ಕೆ ಈ ಲೋಕಾಯುಕ್ತ ಲಂಚಾವತಾರ ರಿವೀಲ್ ಆಗ್ತಾನೆ ಇದೆ, ರಿವೀಲ್ ಆಗ್ ಹೋಗಿದೆ. ದಿನದಿಂದ ದಿನಕ್ಕೆ ಒಬ್ಬೊಬ್ರದೇ ಒಬ್ಬೊಬ್ರದೇ ರಿವೀಲ್ ಆಗ್ತಾ ಇದೆ. ಈಗ ನೋಡಿದ್ರೆ ತಿಮ್ಮಾಪುರ ಅವರು ಅಂದ್ರೆ ಲೋಕಾಯುಕ್ತ SP ಅವರು ಒಬ್ಬ ಮಿನಿಸ್ಟ್ರಿಗೆ ಹೆದರಿಸ್ತಾರೆ, ಬೆದರಿಸ್ತಾರೆ, ಅವರಿಂದ ಲಂಚ ತಗೊಂತಾರೆ ಅಂದ್ರೆ ಎಲ್ಲಿಗ್ ಬಂತು, ಎಲ್ಲಿದೀವಿ ನಾವು ಅಂತ ದತ್ತರಾಜ್?
ಶಿಲ್ಪ, ಏನಿದು CM ಅವರು ಈಗ ನೇರವಾಗಿ ಗರಂ ಆಗುವಂತಹ ಕೆಲಸಗಳನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಅಬಕಾರಿ ಸಚಿವರನ್ನ ಕೆಳಗಡೆ ಕುರ್ಚಿಯಿಂದ ಇಳಿಸಬೇಕು ಅಂತ ಹೇಳಿ ಕಾದು ಕುಳಿತಂತೆ ಕಾಣಿಸ್ತಾ ಇದೆ. ಈಗ ಈ ಹಳೆಯ ವಿಚಾರ, ಯಾವ ಒಂದು ವಿಚಾರಕ್ಕೆ ಈಗ ಅವರು ಮಂತ್ರಿಗಿರಿಯಿಂದ ಇಳಿಬೇಕು ತಿಮ್ಮಾಪುರ್ ಅಂತ ಹೇಳಿದರೆ, ಈ ಲೋಕಾಯುಕ್ತ SP ಆಗಿರ್ತಕ್ಕಂಥ ಶ್ರೀನಾಥ್ ಜೋಶಿಯವರು ಕಳೆದ 18 ತಿಂಗಳ ಹಿಂದೆ ಈ ಏನು ಅಲ್ಲಿ ನಿಂಗಪ್ಪ ಏನಿರ್ತಾನೆ, ಈಗ ಆರೋಪಿಯಾಗಿರ್ತಕ್ಕಂಥ ನಿಂಗಪ್ಪ, ಆತನ ಹತ್ರ ಅಲ್ಲಿರ್ತಕ್ಕಂತಹ ಮಂತ್ರಿಯವರನ್ನ, ಈ ರಮೇಶ್ ತಿಮ್ಮಾಪುರ ಅವರ PA Ramesh ಏನಿದ್ದಾರೆ ಅವ್ರ ಹತ್ರ ನೇರವಾಗಿ ಕರ್ಸ್ಕೊಳ್ಳುವಂಥದ್ದು, ಒಂದು ಪ್ರತಿಷ್ಠಿತ ಹೋಟೆಲ್ಗೆ ಕರ್ಸ್ಕೊಳ್ಳುವಂತಹ ಕೆಲಸಗಳು ಮಾಡ್ತಾರೆ. ಅಲ್ಲಿ ಮಾತುಕತೆಗಳು ನಡೀತವೆ. ಏನು ಶ್ರೀನಾಥ್ ಜೋಶಿ ಅವರು ನೇರವಾಗಿ ಈ ರೀತಿಯಾಗಿ ಡಿಸಾಪ್ರೋಪ್ರಿಯೇಟ್ ಅಸೆಟ್ಸ್ಗಳು ಮತ್ತು ಬೇರೆ ಬೇರೆ ರೀತಿಯಾಗಿ ಲಂಚಾವತಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಇಲಾಖೆಯಲ್ಲಿ ಭ್ರಷ್ಟಾತಿ ಭ್ರಷ್ಟ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿದ್ದಾರೆ, ಆ ಅಧಿಕಾರಿಗಳು ಈಗ ನಿಮ್ಮ ಹೆಸರನ್ನೇ ಸೂಚಿಸುವಂತಹ ಕೆಲಸಗಳು ಮಾಡ್ತಾ ಇದ್ದಾರೆ. ಮತ್ತು ಅದಲ್ಲದೆ ಅಕೌಂಟ್ ಟ್ರಾನ್ಸಾಕ್ಷನ್ ಕೂಡ ಆಗಿದೆ ಅನ್ನೋ ರೀತಿಯಲ್ಲೂ ಕೂಡ ಮಾಹಿತಿಗಳು ನಮ್ಮ ಲೋಕಾಯುಕ್ತ ಇಲಾಖೆಗಿದೆ. ಆ ಕಾರಣಕ್ಕೋಸ್ಕರ ಮೇಲ್ಗಡೆ ಅಧಿಕಾರಿಗಳು, ನಮ್ಮ DG ಆಗಿರ್ಬೋದು, ಲೋಕಾಯುಕ್ತರಾಗಿರ್ಬೋದು, ಅದೇ ರೀತಿಯಾಗಿ ADGP ಸಾಹೇಬರು ಕೂಡ ಈ ರೀತಿಯಾಗಿ ನಿಮ್ಮ ಬಗ್ಗೆ ರೈಡ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ನನಗೆ ಈ ಯಾವುದು ವಿಚಾರಗಳು ರೈಡ್ ಬಗ್ಗೆ ನನಗೇನು ಮಾಡಬೇಕು ಅಂತ ಅನಿಸಿಲ್ಲ, ಅದಕ್ಕೋಸ್ಕರ ತಮ್ಮನ್ನು ಕರೆಸ್ಕೊಂಡು ಮಾತುಕತೆ ಮಾಡ್ತಾ ಇದ್ದೀನಿ. ಆ ಕಾರಣಕ್ಕೋಸ್ಕರ ತಮ್ಮ ಬಳಿ ತಾವು ಒಂದು ಇಲಾಖೆಗೆ ಇಂತಿಷ್ಟು ಅಮೌಂಟ್ಗಳನ್ನು ನೀವು ಇಲಾಖೆಯಿಂದ ತೆಗೆದುಕೊಳ್ತಾ ಇದ್ದೀರಿ, ಅಬಕಾರಿ ಇಲಾಖೆಯಿಂದ, ಅಲ್ಲಿ ನನಗೆ ಇಂತಿಷ್ಟು ಅಮೌಂಟ್ಗಳನ್ನು ಮೇಲಾಧಿಕಾರಿಗಳಿಗೆ ಕೊಡೋದಕ್ಕೆ ನಿಮಗೆ ಆಗುತ್ತಾ ಅಂತ ಪ್ರಶ್ನೆಗಳನ್ನ ಮಾಡೋದಲ್ಲದೆ ಇದು ನಿಧಾನವಾಗಿ ಕೇಳೋದ್ರ ಜೊತೆ ಬೆದರಿಕೆ ಹಾಕದ ರೀತಿಯಲ್ಲಿ ಕೇಳುವಂಥ ಕೆಲಸಗಳು ಮಾಡ್ತಾರೆ. ಈ ವೇಳೆಯಲ್ಲಿ ತಿಮ್ಮಾಪುರ ಹೆದರಿ ಅಲ್ಲಿ ರಮೇಶ್ಗೆ, ಅಂದರೆ ಅವರ PA ಏನಿದ್ದಾರೆ ಅವರಿಗೆ ಹೇಳಿ ಪ್ರತಿ ತಿಂಗಳು ಕೂಡ 3 ಕೋಟಿಯಷ್ಟು ಸಂದಾಯವನ್ನು ಶ್ರೀನಾಥ್ ಜೋಶಿಗೆ ಮಾಡಿ, ಶ್ರೀನಾಥ್ ಜೋಶಿ ಅವರಿಗೆ ಅವ್ರ ಜೊತೆ ಇರ್ತಕ್ಕಂಥ ನಿಂಗಪ್ಪನ ಕೈಗೆ ಅಮೌಂಟ್ಗಳನ್ನು ತೆಗೆದುಕೊಂಡು ಹೋಗುವಂಥ ಕೆಲಸಗಳನ್ನು ಈ ತಿಮ್ಮಾಪುರ ಅವರ PA Ramesh ಏನಿದ್ದಾರೆ ಮಾಡ್ತಾ ಇದ್ರು ಅನ್ನೋ ಒಂದು ಮಾಹಿತಿಗಳಿದ್ದಾವೆ. ಈ 18 ತಿಂಗಳಿಂದ ಏನಿದೆ, 18 ತಿಂಗಳಿಂದನೂ ಕೂಡ ಈ 3-3 ಕೋಟಿ, 4 ಕೋಟಿ ಇದೇ ರೀತಿಯಾಗಿ ಎಷ್ಟೆಷ್ಟು ರೆವೆನ್ಯೂ ಬರ್ತಾ ಇದೆ ಆ ಅಮೌಂಟ್ಗಳನ್ನು ಕೊಡುವಂತಹ ಕೆಲಸಗಳನ್ನ ಮಾಡ್ತಾ ಇದ್ರು. ಈ ಮಂತ್ಲಿ ಫಿಕ್ಸ್ ಮಾಡ್ಕೊಂಡಿದ್ದಕ್ಕೋಸ್ಕರ ಅಬಕಾರಿ ಇಲಾಖೆಗೆ ಒಂದೇ ಒಂದು 18 ತಿಂಗಳಿಂದನೂ ಕೂಡ ಲೋಕಾಯುಕ್ತ ಟಚ್ ಮಾಡಿಲ್ಲ. ಈ ಎಲ್ಲ ವಿಚಾರಗಳು ಕೂಡ ಈಗ ರಿವೀಲ್ ಆಗಿದೆ. ಅದಲ್ಲದೆ ಈಗ ನಿಂಗಪ್ಪ ಮಾಡಿರ್ತಕ್ಕಂಥ, ನಿಂಗಪ್ಪ ಮತ್ತು ರಮೇಶ್ ಅಂದರೆ ತಿಮ್ಮಾಪುರ ಅವರ PA ನಡುವೆ ಸಂಪರ್ಕ ಇರೋದು ಅವರ ಮೊಬೈಲ್ನಿಂದ ಖಾತ್ರಿಯಾಗಿದೆ. ಆ ಕಾರಣಕ್ಕೋಸ್ಕರ ಈಗ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಕೂಡ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಕೂತಿದ್ದಾರೆ. ಇನ್ನು ನಾಗರಾಜ ಯಾರು ಅಡಿಷನಲ್ ಕಮಿಷನರ್ ಆಗಿರ್ತಕ್ಕಂಥ ನಾಗರಾಜಪ್ಪ ಅಬಕಾರಿ ಇಲಾಖೆ, ಅವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಸಾಕಷ್ಟು ವಿಚಾರಗಳನ್ನು ಕೂಡ ಅಂದರೆ ಇಲ್ಲಿ ಬಂದು ಹೇಳಿಕೆಯನ್ನು ಕೊಟ್ಟು ಮಾತ್ರ ಹೋಗಿದ್ದಾರೆ. ಆದರೆ ಅವರನ್ನು ಬಂಧಿಸಿ ವಿಚಾರಣೆ ಮಾಡಿದ ಹೌದೇ ಆದರೆ ಇಲ್ಲಿರ್ತಕ್ಕಂಥ ತಿಮ್ಮಾಪುರ ಕೂಡ ಜೈಲು ಹಾದಿ ಹಿಡಿಯುವಂಥ ಕೆಲಸಗಳಾಗ್ತವೆ ಅನ್ನೋದು ಈಗ ಶತಸಿದ್ಧ. ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಒಂದು ಅಬಕಾರಿ ಇಲಾಖೆಯಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರಗಳು, ಅದೇ ರೀತಿಯಾಗಿ ಭ್ರಷ್ಟಾಚಾರಗಳು ನಡೀತಾನೆ ಬಂದಿದ್ದಾವೆ. ಇದೆಲ್ಲದನ್ನು ಕಣ್ಣಾರೆ ನೋಡಿರ್ತಕ್ಕಂಥ ಲೋಕಾಯುಕ್ತದವರು ಡೀಲಿಂಗ್ಗೆ ಇಳಿದು ಅಲ್ಲಿ ಯಾವುದೇ ರೀತಿಯಲ್ಲೂ ನಮ್ಗೆ ಕಾಣಿಸ್ತಾ ಇಲ್ಲ, ಯಾವುದೇ ರೀತಿಯ ಭ್ರಷ್ಟಾಚಾರ ಕಾಣಿಸ್ತಾ ಇಲ್ಲ, ಎಷ್ಟೇ ಕಂಪ್ಲೇಂಟ್ ಬಂದರೂ ಕೂಡ ಆ ಕಂಪ್ಲೇಂಟು ನಮಗೆ ಸಂದಿದ್ದಲ್ಲ ಅಥವಾ ನಮಗೆ ಬಂದಿರತಕ್ಕಂಥದ್ದಲ್ಲ ಅನ್ನೋ ರೀತಿಯಲ್ಲಿ ಕಾಣ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳೋದಾದರೆ ಈ ಎಲ್ಲ ವಿಚಾರಕ್ಕೂ ಕೂಡ ಭ್ರಷ್ಟರ ಜೊತೆ ಈ ಅತಿ ಭ್ರಷ್ಟರಾಗಿರ್ತಕ್ಕಂಥ ಲೋಕಾಯುಕ್ತರು ಕೂಡ ಇದರಲ್ಲಿ ಕೈ ಜೋಡಿಸುವಂತಹ ಕೆಲಸಗಳನ್ನು ಮಾಡಿದ್ದಾರೆ. Shilpa.
Yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.